ನೋಡ್ರಿ, ಇದು ನಿಮ್ರಾಣಿ ಕಂಪ್ನಿದ ವೀಟ್ ಫ್ಲೋರ್ ಆಟ, ಅಂದ್ರೆ ಗೋಧಿ ಹಿಟ್ಟ. ಗೋಧಿ ಹಿಟ್ಟಿನ ದೋಸೆ ಮಾಡತ್ತೀನಿ ಬರ್ರಿ, ಹೆಂಗೆ ಮಾಡ್ತೇನಂತ ತೋರಿಸ್ತೇನೆ ಬರ್ರಿ. ನೋಡ್ರಿ, ನಾ ಇಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಗೋಧಿ ಹಿಟ್ಟು ಇದು, ಇಷ್ಟು ಗೋಧಿ ಹಿಟ್ಟು ತೊಗೊಂಡಾನಿ. ಇದಕ್ಕೆ ಉಳ್ಳಾಗಡ್ಡಿ ಇಷ್ಟು ತೊಗೊಂಡೇನಿ ನೋಡ್ರಿ. ಇದು ಉಳ್ಳಾಗಡ್ಡಿ, ಇದಕ್ಕೆ ಹಾಕ್ತೇನೆ ಇದನ್ನ. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಬೇಕ್ರಿ. ಉಳ್ಳಾಗಡ್ಡಿ ಭಾಳ ಸಣ್ಣಗೆ ಕಟ್ ಮಾಡ್ರಷ್ಟ ದೋಸೆ ಕರೆಕ್ಟ್ ಬರ್ತಾವ್ರಿ. ಭಾಳ ದಪ್ಪ ಆದ್ರೆ ದೋಸೆ ಸರಿ ಬರಂಗಿಲ್ಲ. ಇಷ್ಟು ಮೆಣಸಿನ್ಕಾಯಿ ತೊಗೊಂಡೇನಿ. ಇಷ್ಟು ಕೊತ್ತಂಬರಿ ತೊಗೊಂಡೇನಿ ನೋಡ್ರಿ. ಕೊತ್ತಂಬರಿ, ಇದು ಸೌತೆಕಾಯಿ ರೀ. ಸೌತೆಕಾಯಿ ಒಂದು ಬೌಲ್, ಇದು ದೊಡ್ಡ ಬೌಲ್ ಇದು, ಒಂದು ಬೌಲ್ ಸೌತೆಕಾಯಿ ತೊಗೊಂಡೇನಿ. ಗಜ್ರಿ ನೋಡ್ರಿ, ಗಜ್ರಿ ಗಜ್ರಿ ನೋಡ್ರಿ, ಗಜ್ರಿ. ಇಷ್ಟು ಐಟಮ್ ಎಲ್ಲ ಹಾಕಿ ಸ್ವಲ್ಪ ಇದು ಮೆಂತ್ಯ ಸೊಪ್ಪು ರೀ. ಇದು ಮೆಂತ್ಯ ಸೊಪ್ಪು ಹಾಕಿರೋ ವಾಸನೆ ಗಮ್ ಗಮ್ ಮಸ್ತ್ ಆಕ್ಕಾವು ಮತ್ತು ಟೇಸ್ಟು ಭಾರಿ ಬರ್ತೈತೆ ರೀ. ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ತೇನೆ ರೀ, ಭಾಳ ಹಾಕಂಗಿಲ್ಲ, ಎಷ್ಟು ಹಾಕೋಂಗಿಲ್ಲ, ಸ್ವಲ್ಪ ಹಾಕ್ತೇನೆ ನೋಡ್ರಿ. ಇಷ್ಟೆಲ್ಲ ಐಟಮ್ ಹಾಕಿರ್ ತುಂಬ ಬಿಡ್ತಿದ. ಈಗ ಮಾಡಿ ತೋರಿಸ್ತೇನೆ ನೋಡ್ರಿ ಹೆಂಗೆ ದೋಸೆ ಮಾಡೋದಂತ. ಇದನ್ನ ನೀರು ಹಾಕಿ ಕಲಸ್ಬೇಕ್ರಿ. ದೋಸೆ ಹಂಚಿ ಕಾಯಕಟ. ಇದು ನಾನ್ಸ್ಟಿಕ್ ರೀ. ಇದು ನಾನ್ಸ್ಟಿಕ್ ಒಳಗೆ ಮಾಡ್ರೆ ಮಸ್ತ್ ಆಕ್ಕಾವ ದೋಸೆ.
ವೈನಿ ರೀ.
ಬಾರ್ವಾ ಮದವ.
ಹ್ಞೂ, ಬಂದ್ರ ನೋಡವ್ವ, ಅದ ಮಧು ಅಮೃತ ಬಂದ್ರ ಅವರು ದಾಸಿ ತಿನ್ನಕ್ಕ. ಜಲ್ದಿ ಮಾಡಿ ದಾಸಿ.
ಹಾಂ ಹಾಂ ಹೋಗೋಣ್ರಿ. ಮ
ನಮ್ಮ ವೈನಿಯಾರ್ ನಮಗೋಸ್ಕರ ದೋಸೆ ಮಾಡತ್ತಿದ್ದಾರೆ ರೀ.
ಹ್ಞೂ, ಅವ ಮಾಡತ್ತಾಳವ.
ನಿಮ್ಮ ನಿಮ್ಮ ಫೇವ್ರೇಟ್ ಅಲ್ವಾ ಮಧು ದೋಸೆ? ಅದಕ್ಕೆ ನಿಮ್ಮ ಅಣ್ಣ ಮಧು ಒಂದು ಫೇವ್ರೇಟ್ ಅದ ಮಾಡೋಣಕತ್ರ.
ಹಾಂ ರೀ.
ಎಲ್ಲಾರ್ಗೂ ಇಷ್ಟ ಅದ, ನಂಗೂ ಇಷ್ಟ, ಎಲ್ಲ ನಿಮ್ಮ ಅಣ್ಣಗೂ ಇಷ್ಟ, ಎಲ್ಲಾರ್ಗೂ ಇಷ್ಟ ಇದೆ. ಅದಕ್ಕೆ ಗೋಧಿ ಹಿಟ್ಟಿನ ದೋಸೆ ಮಾಡತ್ತೇನೆ.
ಹಾಂ ರೀ, ಮಾಡ್ರಿ.
ಅಮೃತ ಇಲ್ಲಿ ಬಂದಿಲ್ಲನ ತಿನ್ನಾಕ?
ಬರತ್ತಾಳ್ರಿ ಈಕಿ.
ಹೌದಾ? ನೋಡಿ, ಹಿಟ್ಟು ಇದು ಎಣ್ಣೆ ನೋಡ್ರಿ. ಹಿಟ್ಟಿದ ಒಂದು ಅರ್ಧ ತಾಸು ನೆನಿಬೇಕು ಅಷ್ಟೇ ರೀ. ಇದು ನೆನಿತಂದ್ರೆ ಮಸ್ತ್ ಆಕ್ಕಾವು. ಈಗ ಎಣ್ಣೆ ಹಚ್ತಾನೆ ನೋಡ್ರಿ ಇದು ದೋಸೆ ಹಂಚಿಗೆ. ಭಾಳ ಹಚ್ಬಾರ್ದು ಎಣ್ಣೆ, ಸ್ವಲ್ಪ ಹಚ್ಬೇಕು, ತಳ ಅಂಟ್ಕೋಬಾರ್ದು ಅಂತ ಹಚ್ಬೇಕಷ್ಟೆ. ಇದ್ರಲ್ಲಿ ಹಾಕ್ತೇನೆ ನೋಡ್ರಿ. ನೋಡ್ರಿ, ಹಾಕಾತ ನೋಡ್ರಿ ಹಿಟ್ಟ.
ಇಲ್ಲೇ ಅಗಲ್ ಮಾಡಿಬಿಡ್ಬೇಕು ಸ್ವಲ್ಪ, ಭಾಳ ದೊಡ್ಡದಾಗಬಾರ್ದು, ಇಷ್ಟು ಲೈಟಾಗಿ ಆದ್ರೆ ಭಾಳ ಚಂದ ಆಕ್ಕವ, ನೋಡಕ್ಕೂ ಮಸ್ತ್ ಕಾಣ್ತಾವ.
ದೋಸೆ ಅಂತಾರ, ಉತ್ತಪ್ಪ ಅಂತಾರ ಇದಕ್ಕೆ.
ದೋಸೆ ರೀ,
ದೋಸೆನು
ದೋಸೆ
ನಮ್ಮ ವೈನಿಯರ್ ಮಸ್ತ್ ಮಾಡ್ತಾರು. ಮೊನ್ನಿನೂ ಮಾಡಿದ್ರು, ಭಾರಿ ಆಗಿದ್ದು.
ಮಸ್ತ್ ಅಕ್ಕ, ಭಾರಿ ಆಗಿದ್ವ.
ಬಾಯಾಗ ನೀರು ಬಂದಿದ್ದು.
<laughs> ನಾ ಅಷ್ಟು ಚಂದ ಮಾಡ್ತೇನೆ ರೀ, ನಂಗೆ ಯಾಕೆ ಅಷ್ಟು ಇದು ಮಾಡತ್ತೀರಿ? ಚಂದ ಮಾಡ್ಲಾ ಮಧು? ದೋಸೆ ಮಸ್ತ್ ಅಕ್ಕ ಇಲ್ಲೋ?
ಹಾಂ ರೀ, ಮಸ್ತ್ ಆಕ್ಕವ್ರಿ.
ಅಡ್ಗೆ ಚಲೋ ಮಾಡಲ್ಲ ನಾನು, ನಿಮ್ಮ ಅಣ್ಣಾಗ ಹೇಳುವ.
ಮಸ್ತ್ ಮಾಡ್ತೀರಿ.
ನಮ್ಮ ಮಧು ಅಂಟಿ ಕ್ಯಾಮ್ರಾ ಮುಂದೆ ಬರಾಕ್ ನಾಸ್ತಾ ಆಡ್ರಿಪ್ಪ. ಆಕೆಲ್ಲ ಏನು
ಅವರು ಅವರು ದಾಸಿ ಅಟ್ಟ ತಿಂದು ಹೋಗಾರ ಈಗ. ವಿಡಿಯೋದಾಗ ಬರಕ್ಕೆ ಒಲ್ಲೆ ಅಂತಾರೆ ಅವರು.
ದೋಸೆ ತಿನ್ನಂದ್ರ ಮನೆ ಹೆಣ್ಣು ಮಕ್ಳು ಅವರು, ಅವ್ರು ತಿಂದೆಲ್ಲ ಕರೆಕ್ಟ್ ಚಂದ ನಕ್ಕೊಂತ ಇದ್ರೆ ನಮ್ಮ ಮನೆ ಎಲ್ಲ ನಕ್ಕೊಂತ ಇರ್ತೈತಿ. ಹೆಣ್ಮಕ್ಳಿಗೆ ನಕ್ಕೊಂತ ಇರ್ಬೇಕ್ರಿ.
ತಿಂದು ಹೋಗ್ಲಿ, ಚಲೋನ ನಮಗೂ.
ಅಣ್ಣ ತಂಗಿ ಅಷ್ಟ್ರು ಕೂಡಿ ಕುಂತು ತಿನ್ರಿ. ಮಧು, ಮುರುಘಾಮಠ ಜಾತ್ರೆಗೆ ಹೋಗೊಂಡ್ರ ಈಗ
ಹಾಂ ರೀ. ಹಾಂ ರೀ, ಮುರುಘಾ ಮಠ ಜಾತ್ರೆಗೆ ಹೋಗ್ರಿ.
ನಾಷ್ಟ ಮಾಡ್ಕೊಂಡು ನೋಡ್ರಿ, ಮಸ್ತ್ ಐತಿ ನೋಡ್ರಿ,
ಹಾಂ ರೀ. ಸೂಪರ್ ಆಗ್ಯಾವ್ರಿ, ಕ್ರಿಸ್ಪಿಯಾಗಿ ಬರತ್ತಾವ್ರಿ.
ಹ್ಞೂ. ಏನು
ಭಾರಿ ಆಗ್ಯಾವ, ಮಸ್ತ್ ಆಗ್ಯಾವ. ದೋಸೆ ರೆಡಿ ಆಯ್ತು. ಇನ್ನು ಚಟ್ನಿ ಹಚ್ಕೊಂಡು ಚಟ್ನಿ ಮಾಡಿದ್ದು ವಿಡಿಯೋ ಅದನ್ನೊಂದು ತೋರಿಸ್ಬೇಕು ತಡ್ರಿ. ಚಟ್ನಿ ವಿಡಿಯೋ ಹಾಕಿ ಮಾಡಿಟ್ಟು ಅದನ್ನ ವಿಡಿಯೋ ತೋರಿಸ್ತೇನೆ. ಚಟ್ನಿನೂ ಮಸ್ತ್ ಆಗೈತಿ. ಇದ್ರಾಗ ಚಟ್ನಿ ದೋಸೆ ಮಸ್ತ್ ಅಂದ್ರೆ ಮಸ್ತ್ ಅಕ್ಕಾವ್ರಿ. ನೀವು ಒಂದ್ಸಲ ಮಾಡಿರಿ, ಟ್ರೈ ಮಾಡಿ ನೋಡ್ರಿ, ನಿಮ್ಮ ಬಾಯಾಗ ನೀರು ಬರುವಂಗೆ ಮಸ್ತ್ ಅಕ್ಕಾವ್ರಿ. ದೋಸೆ ತಿಂದವ್ರಿಗೆ ಭಾಳ ರುಚಿ ರೀ ಇದು.
ನಮ್ಮ ವೈನಿಯರೆಲ್ಲ ಸೂಪರ್ ಆಗಿ ಅಡುಗೆ ಮಾಡ್ತಾರ್ರಿ.
Thank you aunty.
ಇದ್ರಾಗೇನು ಆಲೂಗಡ್ಡೆ ಬಾಜಿ ಅದು ಮಾಡೋಂಗಿಲ್ಲ ನಾವು, ಅಟ್ಟ ಚಟ್ನಿ ಅಟ್ಟ.
ಹಾಂ ಇಲ್ರಿ, ಚಟ್ನಿ ಅಷ್ಟೇ ಇದ್ರಾಗ. ಆಲೂ ಬಜ್ಜಿ ಅಕ್ಕಿ ದೋಸೆಗೆ ಅಷ್ಟೇ ಮಾಡ್ತಾರೆ ನೋಡ್ರಿ. ಹಿಂಗೆ ಅದು ದೋಸೆ
ಏ ಮಸ್ತ್ ಅದು ಬಿಡು ದುಂಡಗೆ, ಭಾಳ ಮೆದುವಾಗಿ ಬಾಯಾಗ ಭಾಳ ತಿಂದು ನೋಡ್ರಿ
ನೋಡ್ರಿ, ವಾವ್
ವಾವ್, ಸೂಪರ್.
ಹೆಂಗೈತೆ.
ಸೂಪರ್ ಟೇಸ್ಟ್ ಆಗ್ಬೇಕು, ಹಿಂಗೆ ಆಗ್ಬೇಕು ಇವು ದೋಸೆ.
ಭಾಳ ಟೇಸ್ಟಿ ಇರ್ಬೇಕು ಅಂದಂಗೆ ಕಾಣ್ತೈತಿ. ಹ್ಞೂ.
ಕ್ರಿಸ್ಪಿಯಾಗಿ ಬಂದಾವ್ರಿ.
ಕ್ರಿಸ್ಪಿ ಏನೋ ಆಗ್ಯಾವ, ಮೆತ್ತಗೆ ಮಸ್ತ್ ಆಗ್ಯಾವ. ಇದ್ರಾಗ ಆಲೂ ಆಲೂ ಬಜ್ಜಿದು ಯಾರು ತಿನ್ನೋಲ್ರಿ.
ಮಸ್ತ್ ಆಗ್ಯಾವ್ರಿ ಗೀತಾ.
ಇದ್ರಾಗ ಇದ್ರಾಗ ಚಟ್ನಿ, ಕೊಬ್ಬರಿ ಚಟ್ನಿ ಮಸ್ತ್ ಆಕತಿ. ಕೊಬ್ಬರಿ ಚಟ್ನಿ
ನಮ್ಮ ಗೀತಾ ವೈನಿಯರು ಕೊಬ್ಬರಿ ಚಟ್ನಿ ಮಸ್ತ್ ಮಾಡ್ತಾರ್ರಿ.
ನೋಡ್ರಿ, ಇಷ್ಟು ಮಸ್ತ್ ಆಗ್ಯಾವ ದೋಸೆ. ಈಗ ಟೇಸ್ಟ್ ನೋಡಿ ನಮ್ಮ ಅಂಟಿ, ನಮ್ಮ ಮಧು ಅಂಟಿ ಟೇಸ್ಟ್ ನೋಡಿ ಹೆಂಗದಾವ ಅಂತ ಹೇಳ್ತಾರು.
ಕೊಡು ಅವ್ರ ಕೈಯಾಗ ಕೊಡು, ಮಧು ಅಮೃತ ಕೈಯಾಗ ನೋಡೋಣ ಟೇಸ್ಟ್ ಹೆಂಗೆ ಮಾಡ್ತಾರೆ.
ತಗೋವಾ ಆಂಟಿ, ಟೇಸ್ಟ್ ನೋಡು, ಟೇಸ್ಟ್ ನೋಡಿ ಅನ್ನೋದು ಹೇಳ್ರಿ.
ಟೇಸ್ಟ್ ನೋಡಿ ಹೇಳ್ರಿ ಹೆಂಗಾಗ್ಯಾವ ಅಂತ.
ಚಲೋ ಆಗ್ಯಾವ್ರಿ ವೈನಿ. ಸೂಪರ್ ಆಗ್ಯಾವ್ರಿ ವೈನಿ.
ಸಾಲ್ಟ್ ಕರೆಕ್ಟ್ ಆಗ್ಯಾವ?
ಹಾಂ ರೀ, ಸೂಪರ್.
ಎಲ್ಲ ಚಲೋ ಆಗೈತ್ರಿ.
ಸಾಲ್ಟ್ ಅದು ಎಲ್ಲ ಬರಾಗೈತಿ.
ಹಾಂ, ಸೂಪರ್ ಆಗ್ಯಾವ್ರಿ.
ಮಸ್ತ.
ಹಾಂ ರೀ.
ನಿಮ್ಮ ಅಣ್ಣಾಗ ಟೇಸ್ಟ್ ಕೊಡ್ರಿ, ನಿಮ್ಮ ಅಣ್ಣ ನೋಡ್ರಿ.
ಹಾಂ ರೀ.
ಇಷ್ಟರು ಒಂದು ಪ್ಲೇಟ್ನಾಗ ತಿನ್ರಿ ಅಷ್ಟು.
ಏ ಹೌದವ್ವ, ಮಸ್ತ್ ಟೇಸ್ಟ್ ಆಗ್ಯಾವ ನೋಡಿ ಇವು ದ್ವಾಸೆ. ಏ ಇನ್ನೂ
ನಾ ಅಂದ್ರೆ ಯಾರು? ನಾನು ಭಾರಿ ಭಾರಿ
ಏ ಇನ್ನೊಂದು ಎರಡು ಬಡಿಸೇ ಬಿಡು ನನಗೆ, ತಿಂದ ಬಿಡ್ತಾನೆ.
ತಿನ್ರಿ, ನಿಮಗಾಗೆ ಮಾಡತ್ತೇನೆ ಇದನ್ನ.
ಹ್ಞೂ ಹ್ಞೂ ಟೇಸ್ಟಿಗೆ ಚಟ್ನಿ ಅಟ್ವ ಮಾಡೋನ್ ತಡಿ, ಅದಕ್ಕೆ ಅಂದ್ರೆ ಬರೋಬ್ಬರಿ.
ಇಲ್ಲ, ಚಟ್ನಿ ಮಾಡಿದ್ನಿ, ಮಾಡೇನಿ ಆಗೈತಿ.
ಚಟ್ನಿ ಇರ್ಲಿಕ್ಕೂ ಸೂಪರ್ ಆಗ್ಯಾವ್ರಿ.
ಇಲ್ಲ ಇಲ್ಲ, ಚಟ್ನಿ ಐತ್ವಾ, ಹಾಕ್ಕೊಡ್ದಂತಾರೆ ಚಟ್ನಿ. ಅಲ್ಲಿ ಮಿಕ್ಸರ್ನ ಹೆಂಗೈತಂತಡಿ, ಅದನ್ನ ಹಾಕ್ಕೊಡ. ಇದು
ಕ್ರಿಸ್ಪಿನೂ ಆಗ್ಯಾವ್ರಿ, ಸೂಪರ್ ಆಗ್ಯಾವ್ರಿ.
ಭಾರಿ ಸೂಪರ್ ಆಗ್ಯಾವ.
ಹಾಂ ರೀ, ಸೂಪರ್ ಆಗ್ಯಾವ್ರಿ.
ಬರ್ರಿ, ಇದು ಬೇಲಿ ನಿಮ್ಗೆ ಹಾಕ್ಕೊಡ್ಲೆ? ಚಟ್ನಿ ಐತಿ, ಹಾಕ್ಕೊಡ್ತೇನೆ ರೀ. ಚಟ್ನಿ ಮಾಡತ್ತೇನೆ. ಚಟ್ನಿ ಆಗಲೇ ಮಾಡಿದ್ದೆ, ಅದು ಒಂದು ಸ್ವಲ್ಪ ಆಗಿತ್ತನ, ಈಗ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು ಅವ್ರಿಗೆ, ಅದಕ್ಕೆ ಮತ್ತಷ್ಟು ಚಟ್ನಿ ಮಾಡತ್ತೇನೆ. ಅದಕ್ಕೆ ಹಾಕಿದೆ ಕೊಬ್ಬರಿ ಹಾಕೇನಿ ರೀ, ಪುಟಾಣಿ ಜಾಸ್ತಿ ಹಾಕ್ಬಾರ್ದು, ಪುಟಾಣಿ ಸ್ವಲ್ಪ ಹಾಕ್ಬೇಕು. ಕೊಬ್ಬರಿ, ಪುಟಾಣಿ ಮತ್ತು ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕ್ತೇನೆ ತಡ್ರಿ. ಬೆಳ್ಳುಳ್ಳಿ ಹಾಕತ್ತೇನೆ ನೋಡ್ರಿ, ಬೆಳ್ಳುಳ್ಳಿ. ಈಗ ಮೆಣಸಿನ್ಕಾಯಿ ಹಾಕ್ಬೇಕು. ಮೆಣಸಿನ್ಕಾಯಿ ಖಾರದ್ದು ತೊಗೊಂಬಂದ್ಬಿಟ್ಟಾರಿಪ್ಪ ನೋಡ್ರಿ. ಈಗ ಮೆಣಸಿನ್ಕಾಯಿ ಹಾಕತ್ತೀನಿ, ಭಾಳ ಹಾಕಂಗಿಲ್ಲ, ಎರಡು ಹಾಕೇನ್ರಿ. ಈಗ ಮತ್ತು ಕರ್ಬೇವು ಹಾಕ್ತೇನೆ ನೋಡ್ರಿ. ಈಗ ಕರ್ಬೇವು ಹಾಕಿದೇನು ಕೊತ್ತಂಬರಿ ಹಾಕಿ ನೋಡ್ರಿ, ಕೊತ್ತಂಬರಿ ಹಾಕತ್ತೇನಿ. ಹಾಕಿದೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಈಗ ತಕ್ಕಷ್ಟು ಉಪ್ಪು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಕಡಿಮೆ ಮತ್ತೆ ಹಾಕೋಬಾರ್ದು, ಯಾವುದೊಂದು ಜಾಸ್ತಿ ಹಾಕ್ಬಾರ್ದು ಉಪ್ಪು. ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಹಾಕ್ಬೇಕ್ರಿ ಇದಕ್ಕೆ. ಜಾಸ್ತಿ ಹಾಕ್ಬಾರ್ದು, ನೀರು ಹಾಕಿ ಮಿಕ್ಸಿ ಹಾಕಿ.
ನಮ್ ಗೀತಾ ವೈನಿಯರ್ ಮಿಕ್ಸಿ ಹಾಕತ್ತಾರ್ರಿ.
ಚಟ್ನಿ ಮಾಡತ್ತೀನಿ, ಚಟ್ನಿ.
ಚಟ್ನಿಗ್ ಹಾಕತ್ತಾರ್ರಿ ಈಗ.
ಸಣ್ಣ ಆಗ್ಲಿಕ್ಕೆ ಎರಡು ಸಲ ಮಿಕ್ಸರ್ಗೆ ಹಾಕಿದ್ರು.
ಹಿಂಗಾತಿದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆತು ಚಟ್ನಿ. ಏನ ಇವ್ರಿಗೆಲ್ಲರಿಗೂ ದೋಸೆ ಮಾಡಿ ಬಿಸಿ ದೋಸೆ ಚಟ್ನಿ ಹಾಕೊಡ್ಬೇಕು ನೋಡ್ರಿ. ಗೋಧಿ ಹಿಟ್ಟಿನ ದೋಸೆ ಚಟ್ನಿ ಭಾರಿ ಅಂದ್ರೆ ಭಾರಿ ಆಕತಿ, ಮಸ್ತ್ ಆಕತಿ. ಮದು ಇನ್ನೊಂದು ಇನ್ನೊಂದು ತಿನ್ನುವ ಹೊಡ್ಕೊಂಬ ತಿನ್ರಿ,
ವೈನಿ ನಮಗ್ ಸಾಕ್ರಿ, ಸಾಕ್ ಬಿಡ್ರಿ ವೈನಿ ರೀ.
ಹೊಡ್ಕೊಂಬ ತಿನ್ರಿ ಮಧು.
ಹೊಟ್ಟಿ ತುಂಬೈತ್ರಿ ಈಗ ರೀ ನಮ್ದು. ಇನ್ನು ಜಾತ್ರೆ ಹೋಗಾಕ್ ಬರ್ಲಂಗ ಆಕೈತ್ರಿ.
ತೋರ್ಬಾ ತಿನ್ರಿ ಹಂಗೆ ಹೊಟ್ಟೆ ತುಂಬ ತಿಂದು ಹೋಗ್ರವ ಜಾತ್ರೆಗೆ.
ಜಾತ್ರೆಗೆ
ಅಲ್ಲಿ ಅಲ್ಲಿ ಮತ್ತೆ ಅಲ್ಲಿ ಜೋಕಾಲಿ ಅದು ಆಡ್ಬೇಕವ, ಮತ್ತೆ ಜೋಕಾಲಿ ಹೊಟ್ಟೆ ಹಸಿತೆ ಅಂದ್ರೆ.
I ಜಾತ್ರೆ ಗೋಬಿ ತಿನ್ಬೇಕ್ರಿ ನಾವು. ಮೊನ್ನೆ ಗೀತಾವಣಿಯವ್ರು ಗೋಬಿ ಗೋಬಿ ಮಾಡಿದ್ರಿ, ಮಸ್ತ್ ಮಾಡಿದ್ರಿ ಗೋಬಿ.
ನಿಮ್ಮ ಅಣ್ಣ ಇಲ್ಲ ಡ್ಯೂಟಿ ಹೋಗಿದ್ರು ಅವ್ರ, ನಾವು ಅಷ್ಟು ತಿಂದೇವೆ, ಅವ್ರಿಗೆ ಗೊತ್ತಿಲ್ಲ ನಾವು ಗೋಬಿ ಮಾಡಿದ್ದ.
ಹಾ
ಅವತ್ತು ತುಡುಗ್ಲಿ ತಿಂದಿರಿ ನಾನು ತಪ್ಪಿಸಿ ನನಗೂ ಮಾಡಿ ಕೊಡ್ರಿ ಇವತ್ತು.
ನೀವು ನಾಳೆ ಗೋಬಿ ಮಾಡೋಣ ಮಧು.
ನೀವು ಡ್ಯೂಟಿಗೆ ಹೋಗಿದ್ರಿ ಅಣ್ಣಾರ.
ಹೋಲಿವ ನಮ್ಗೆ ಅವತ್ತು ತೆಗೆದು ಇಡ್ಬೇಕವ ನಮ್ಮ ಪಾಲಿಂದು.
ನೀವು ಬರೋ ಕೂಡ್ಲೆ ಆರ್ರಿ ಹೋಕೈತ್ರಿ ಅದು.
ಆರ್ರಿವ ಅದನ್ನು ಬಿಸಿ ಮಾಡಿ ಕೊಟ್ಟು ಬಿಡದ್ರವ.
ಒಟ್ಟು ನಿಮ್ಮ ಅಣ್ಣ ಗೋಬಿ ಬೇಕೀಗ.
ಸಂಡೆ
ನೋಡ್ರಿ ದೋಸೆ ಮಸ್ತ್ ಆಗತ್ತಾವು. ಇವೆಲ್ಲ ನಮ್ಮ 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 ಫ್ಯಾಮ್ಲಿಗೆಲ್ಲ ಫೇವ್ರೇಟ್ ನೋಡ್ರಿ ದೋಸೆ.
ಹಾಕಿಲಿ ಹುಡುಗರಿಗೆ ಇನ್ನೊಂದು ದಿವಸ ದ್ವಾಸಿ.
ತಿನ್ ಮಧು, ಇನ್ನೊಂದು ಹಾಕ್ಲಮ್ಮ.
ಸಾಕ್ ಬಿಡ್ರಿ ವೈನಿ ರೀ.
ಇಲ್ಲಿ ನನಗೊಂದು ಬಡಸು.
ನಿಮ್ಮ ಅಣ್ಣ ತಿಂದ ಅಂದ್ರ ನಿಮ್ಮ ಅಣ್ಣ ಹಾಕೊಡಂಗಾರ ಮಧು.
ನಾನು ಮತ್ತೆ ಅಲ್ಲಿ ಜಾತ್ರೆಗೆ ಹೋಗೋದು ಲೇಟ್ ಆಗತ್ತೆ.
ಹಾಂ ರೀ.
ಮುರ್ರಾ ಮಠಕ್ಕೆ ಹೋಗಿ ಅಲ್ಲಿ ಮಹಾಂತಪ್ಪಗಳ ಆಶೀರ್ವಾದ
ಅನ್ನ ತಗೋರಿ.
ತೊಗೊಂಬಾರವ. ಏನು ದ್ವಾಸಿ ರೆಡಿ ಅಲ್ವಾ?
ಹಾಂ ರೀ.
ನೀವು ತಿಂದ್ರಲ್ವಾ?
ಹಾಂ, ನಾವು ತಿಂದೀವಿ.
ಹ್ಞೂ, ಮಸ್ತ್ ಆಗ್ಯಾವ ದೋಸೆ, ಚಟ್ನಿ ಸೂಪರ್ ಆಗೈತಿ. ಬರ್ರಿ ಎಲ್ಲರೂ ಬರ್ರಿ ದೋಸೆ ತಿನ್ನೋನು.
ಭಾರಿ ಸೂಪರ್ ಐತ್ರಿ.
ಭಾರಿ ಸೂಪರ್ ಆಗೈತೆ ನೋಡ್ರಿ ದೋಸೆ, ಮಸ್ತ್ ಆಗೈತೆ ಟೇಸ್ಟ್ ತಿನ್ನಾಕ. ಬರ್ರಿ ಎಲ್ಲರೂ ದೋಸೆ ತಿನ್ನೋನು.
ನಾಷ್ಟ ಮಾಡ್ಬಾರ್ರಿ, ನಾಷ್ಟ ಮಾಡ್ಬಾರ್ರಿ ಎಲ್ಲಾರು
ನಾಷ್ಟ ಮಾಡ್ರಿ ಮಾಡ್ರಿ, ನಾವು ಈಗ ದಾಸಿ ಹೊಡೆದು ಕುಂತವೆ.
ಬರ್ರಿ.
ಏನು ಮಾಡಿ ಸುಸ್ತಾಗಿ ದಾಸಿ ಹೊಡಿ.
ಚಲೋ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವ.
ಹ್ಞೂ ಹ್ಞೂ
ಭಾರಿ ಆಗ್ಯಾವ ದೋಸೆ, ಎರಡಕ್ಕೂ ಕಾಂಬಿನೇಷನ್ ಭಾರಿ ಆಗೈತೆ, ಚಟ್ನಿ ದೋಸೆ. ಜಾತ್ರೆಗೆ ಅಂದ್ರೆ ಹನ್ನೆರಡು ಗಂಟೆ ಆತು ಈಗ, ಯಾವಾಗ ಹೋಗೋದ್ರಿ?
ನಾವು ಹೋಗೋಣ, ನೀ ದೋಸೆ ತಿನ್ನ ಹೋಗೇ ಬಿಡೋಣ.
ಹ್ಞೂ
ದೋಸೆ ತಿಂದ ಕಾಸ ರೆಡಿಯಾಗ ನಾವು ಕಂಪ್ನಿಗೆ ಹೋಗ್ಬೇಕು, ಲೇಟ್ ಆಗತ್ತೆ.
ಹ್ಞೂ
ಜಲ್ದಿ ರೆಡಿ ಆಗ್ರಿ.
ಹ್ಞೂ
ಮಧು ಅಮೃತ ನೀವು ರೆಡಿ ಆಗ್ರವ.
ಹಾಂ
ಹೋಗಿ ಬರೋಣ್ರಿ ಜಾತ್ರೆಗೆ. ಮಹಾಂತಪ್ಪಗಳ ಜಾತ್ರೆ ಮಾಡಿ ಫುಲ್ ಎಂಜಾಯ್ ಮಾಡಿ ಜೋಕಾಲಿ ಆಡಿ
ಹ್ಞೂ.
ಹಾಂ.
ಬಂದ್ಬಿಡೋನು.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವ್ರಿ. ನಾವು ಮುರುಘಾಮಠ ಜಾತ್ರೆ ಬಂದೇವ್ರಿ. ನೋಡ್ರಿ ಹೆಂಗೈತಂತ ನೀವು ನೋಡ್ಕೊಂಬರ್ರಿ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is.
ಇದು ತೇರು ನೋಡ್ರಿ, ಮುರುಘಾ ಮಠದ ತೇರು. ಇವತ್ತು ಮುರುಘಾ ಮಠ ಜಾತ್ರೆ ಐತ್ರಿ. ಇವತ್ತು ಸಾಯಂಕಾಲ ಐದು ಗಂಟೆಗೆ ತೇರು ಸಾಗತತ್ರಿ.
ಭಕ್ತಾದಿಗಳ ಅವಕಾಶ ಮಾಡಿಕೊಡ್ರಿ, ಗದ್ದಲ ಮಾಡಬೇಡ್ರಿ. ಭಕ್ತಾದಿಗಳ ವಿನಂತಿ, ಮಹಾಪ್ರಸಾದ ಯಾರು ನಡೆಸಬಾರದು.
ನೋಡ್ರಿ, ಮಾದ್ಲಿ, ಬದ್ನಿಕಾಯಿ ಪಲ್ಯ,
ತಾಟು ಹಸನಾಗಿ.
ನೋಡ್ರಿ, ಮುರುಘಾಮಠ ಜಾತ್ರೆ ಮಸ್ತ್ ಐತಿ, ಭಾರಿ ಐತ್ರಿ. Thank you for watching.